Audio Jungle.
ಗಂಗಾವತಿಯ ನಗರಸಭೆಯ ಕಾರ್ಯಾಲಯದ ಆವರಣದಲ್ಲಿ ಪೌರಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ವೇಳೆ ಆಯೋಜಿಸಿದ ವೇದಿಕೆ ಕಾರ್ಯಕ್ರಮವನ್ನು ನಗರಸಭೆಯ ಅಧ್ಯಕ್ಷರಾದ ಮೌಲಾಸಾಬ್ ರವರು ಉಪಸ್ಥಿತರಿದ್ದ ಗಣ್ಯರೊಂದಿಗೆ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಪೌರಕಾರ್ಮಿಕರನ್ನು ನಗರಸಭೆಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಸೆಪ್ಟೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ಒಂದು ಪೌರ ಕಾರ್ಮಿಕರಿಗೆ ಕಾಯ್ದಿರಿಸಲಾಗಿರುತ್ತದೆ. ಆವತ್ತಿನ ದಿನ ಪೌರ ಕಾರ್ಮಿಕ ದಿನಾಚರಣೆ ಎಂದು ಘೋಷಣೆ ಮಾಡಲಾಗಿದೆ. ಆ ದಿನಾಚರಣೆಯಂದು ಸಮಸ್ತ ನಮ್ಮ ಎಲ್ಲ ಪೌರ ಕಾರ್ಮಿಕರು ತಮ್ಮ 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 ಅನಿಸಿಕೆಗಳು, ತಮ್ಮ ತಮ್ಮ ಕಾರ್ಯ ಕಾರ್ಯಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಏನು ಅನಿಸಿಕೆಗಳಿರ್ತವೆ, ಅದು ಯಾವ ತರ ತಾವು ಸರ್ವಿಸ್ ಮಾಡಿರ್ತೀರಿ, ತಾವು ಯಾವ ತರ ಕಾರ್ಯದಲ್ಲಿ ನಿಮಿತ್ತರಾಗಿರ್ತೀರಿ, ಇದರ ಬಗ್ಗೆ ಇವತ್ತಿನ ದಿನಾಂಕದಂದು ತಾವು ಹಂಚ್ಕೊಳ್ಬೇಕಾಗುತ್ತೆ.
ಅದೇ ರೀತಿಯಾಗಿ ಸರ್ಕಾರದ ವತಿಯಿಂದ ತಮಗೇನು ಸೌಲಭ್ಯಗಳು ನಾವು ಕೊಟ್ಟಿದ್ದೀವಿ, ಆಮೇಲೆ ತಮ್ಮ ಕ್ಷೇಮ ಸಮಾಚಾರದ ಬಗ್ಗೆ, ಆರೋಗ್ಯದ ಬಗ್ಗೆ ನಾವು ಏನು ಗಮನವನ್ನು ಕೊಟ್ಟಿರ್ತೀವಿ, ಈ ಬಗ್ಗೆ ತಮಗೆಲ್ಲ ಗೊತ್ತಿರುತ್ತೆ. ಇವತ್ತಿನ ದಿನ ಸ್ಪೆಷಲ್ ಆಗಿ ಪೌರಕಾರ್ಮಿಕ ದಿನಾಚರಣೆ ಸಂಬಂಧಪಟ್ಟ ಹಾಗೆ ಪ್ರತಿ ವರ್ಷ ಆಚರಣೆ ಮಾಡಿದಂತೆ ಈ ವರ್ಷವೂ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತಿದೆ. ನಮ್ಮ ಪೌರಕಾರ್ಮಿಕರಿಗೆ ಸಂಬಂಧಪಟ್ಟ ಹಾಗೆ ಎಲ್ಲರಿಗೂ ನಾವು ಡ್ರೆಸ್ ಅನ್ನ ಕೊಡಿಸಿದ್ದೀವಿ. ಆಮೇಲೆ ನಮ್ಮ ಪೌರಕಾರ್ಮಿಕರು, ಲೇಡಿ ಪೌರಕಾರ್ಮಿಕರು ಇಳಕಲ್ ಸೀರೆಯನ್ನು ತರಿಸಿದ್ದೀವಿ. ನಿಮ್ಮ ಮಾಮೂಲು ಸೀರೆ ಅಂದ್ರೆ ಯೂನಿಫಾರ್ಮ್ ಹೊರತುಪಡಿಸಿ ಇವತ್ತಿನ ದಿನದ ಅಂಗವಾಗಿ ತಾವೆಲ್ಲರೂ ಆ ಇಳಕಲ್ ಸೀರೆಯನ್ನು ಉಟ್ಕೊಂಡು ಬರ್ಬೇಕಂತೇಳಿ ಸ್ಪೆಷಲ್ ಆಗಿ ತರಿಸಿದ್ದೀನಿ ನಾನು. ಇವತ್ತು ನಮ್ಮೆಲ್ಲ ಪೌರ ಕಾರ್ಮಿಕರು ಇಳಕಲ್ ಸೀರೆಯನ್ನು ಉಟ್ಕೊಂಡು ಬಂದಿರ್ತಾರೆ. ಅದಕ್ಕೆ ನಾನು ತಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ಪೌರ ಕಾರ್ಮಿಕರು ತಮ್ಮ ಡ್ರೆಸ್ ಕೋಡ್ ಅನ್ನು ಹಾಕೊಂಡು ಬಂದಿರ್ತಾರೆ. ತಮಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ನಮಗೆಲ್ಲ ಗೊತ್ತಿರುವ ಹಾಗೆ ಸರ್ಕಾರದಿಂದ ಸಪರೇಟ್ ಆಗಿ ನಿಮಗೆ ಏನು ಇನ್ಶೂರೆನ್ಸ್ ಮಾಡಿಸೋದು, ಆಮೇಲೆ ಮೆಡಿಕಲ್ ಅಲೌನ್ಸಸ್ ಕೊಡೋದು, ಸೇವೆಯಲ್ಲಿ ನಿರತರಾದ ಎಲ್ಲ ಪೌರ ಕಾರ್ಮಿಕರಿಗೆ ನಾವು ಏನ್ ನಮ್ಮ ಇಲಾಖೆಯಿಂದ, ನಗರ ಯೋ- ನಗರ ನಗರಾಭಿವೃದ್ಧಿ ಇಲಾಖೆಯಿಂದ, ಪೌರಾಡಳಿತ ಇಲಾಖೆಯಿಂದ ನಾವು ಏನ್ ಸೌಲಭ್ಯಗಳು ಕೊಡಬೇಕು, ನಾನು ಬಂದಾಗಿಂದ ಚಾಚು ತಪ್ಪದೆ ಒಂದು ಬಿಡದೆ ಎಲ್ಲ ಸೌಲಭ್ಯಗಳನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ನಾನು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಜಾಯಿನ್ ಆದ್ಮೇಲೆ ಫಸ್ಟ್ ಬಂದು ನಾವು ಕೇಳಿದ್ದು, ನಮ್ಮ ಪೌರಕಾರ್ಮಿಕ ಕರೆಕ್ಟ್ ಸ್ಯಾಲರಿ ಇದೆನಾ ಇಲ್ಲ, ಆಮೇಲೆ ಅವ್ರಿಗೆ ಮೆಡಿಕಲ್ ಚೆಕಪ್ ಮಾಡಿಸಿದ್ದಾರೆ ಇಲ್ಲ, ಆಮೇಲೆ ಅವರು ಸರ್ಕಾರಿ ಸೌಲಭ್ಯಗಳು ಸಿಗ್ತಾ ಇದಾವ ಇಲ್ಲ ಅಂತೇಳಿ ನಾನು ಕೇಳಿದೆ. ಆದ್ರೆ ಇಲ್ಲಿ ಒಂಥರ ಉತ್ತರ ಅದೇನು ಒಂದು ಕೆಲವು ಜನ ಪೌರ ಕಾರ್ಮಿಕರ ಪೂರ್ವಕ್ಕೆ, ಕೆಲವು ಜನ ಪೌ- ಪೌರ ಕಾರ್ಮಿಕರ ಪಶ್ಚಿಮಕ್ಕೆ ಇದ್ದರು ಮೊದಲು. ಈಗ ಅವನ್ನೆಲ್ಲರೂ ಒಂದೇ ಒಂದು ಸ್ಟೇಜ್ಗೆ ತಗೊಂಡು ಬಂದು ವ್ಯವಸ್ಥೆ ಮಾಡಿದ್ದೀನಿ. ಇವಾಗ ಎಲ್ಲ ಪೌರ ಕಾರ್ಮಿಕರು ಇಲ್ಲಿ ಬಂದು ನೆರವೇರಿದ್ದಾರೆ. ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ, ಪಂಗಡಗಳಿಲ್ಲದೆ, ಬಣಗಳಿಲ್ಲದೆ ಎಲ್ಲರೂ ಇವತ್ತು ಸೇರಿದಿರಿ. ಇದಕ್ಕೆ ನಾನು ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಪೌರ ಕಾರ್ಮಿಕರ ಮೇಲೆ ನಮ್ಮ ಸರ್ಕಾರಿ ಸೇವೆಯಲ್ಲಿ ನಾವು ಸ್ವಚ್ಛತೆ ಕಾರ್ಯದಲ್ಲಿ ನಿರ್ವಹಿಸಿ ನಾವು ಏನು ಕಾರ್ಯನಿರತರಾದಾಗ ನಾವೆಲ್ಲರೂ ಒಂದೇ. ಇದರಲ್ಲಿ ಔಟ್ಸೋರ್ಸು, ಕ್ಷೇಮಾಭಿವೃದ್ಧಿ, ಪರ್ಮನೆಂಟು, ದಿನಗೂಲಿ ಅವೆಲ್ಲ ಇರೋದಿಲ್ಲ. ಮುನ್ಸಿಪಲ್ ಎಂಪ್ಲಾಯ್ಸ್ ಅಂದ್ರೆ ಮುನ್ಸಿಪಲ್ ಎಂಪ್ಲಾಯ್ಸ್ ಅಷ್ಟೇ. ಅದು ಸರ್ಕಾರದ ಒಂದು ನಿಯಮ. ನಾವು ಒಂದು ಮನೆ ಇದ್ದಂಗೆ, ಮುನ್ಸಿಪಾಲಿಟಿ ಅಂದ್ರೆ ಒಂದು ಮನೆ, ಒಂದು ಕುಟುಂಬ. ಇದರಲ್ಲಿ ಪ್ರೆಸಿಡೆಂಟ್ ಇರ್ತಾರೆ, ವೈಸ್ ಪ್ರೆಸಿಡೆಂಟ್ ಇರ್ತಾರೆ, ಕಮಿಷನರ್ ಇರ್ತಾರೆ, standing committee standing committee chairman ಇರ್ತಾರೆ, ವಿರೋಧ ಪಕ್ಷದ ನಾಯಕರು ಇರ್ತಾರೆ, ಎಲ್ಲ ಗೌರವ.
ಸದಸ್ಯರಿರ್ತಾರೆ, ಆಶ್ರಯ ಸಮಿತಿ ಸದಸ್ಯರಿರ್ತಾರೆ, ನಮ್ಮೆಲ್ಲ ಆಫೀಸರ್ ಸ್ಟಾಫ್ ಇರ್ತಾರೆ, ಆಮೇಲೆ ಸೆಕ್ಷನ್ ಸೆಕ್ಷನ್ ಹೆಡ್ಸ್ ಇರ್ತಾರೆ. ಎಲ್ಲ ನಮ್ಮ ಪೌರ ಕಾರ್ಮಿಕರು, ಲಾರಿ ಲೋಡರ್ಸು, ಕ್ಲೀನರ್ಸು, ಮೇಸ್ತ್ರಿಗಳು, ಪಿ ಒನ್ಗಳು ಎಲ್ಲರನ್ನ ಕೂಡಿ ಇದು ಒಂದು ಮನೆ. ಈ ಮನೆ ಮನೆ ಮನೆಗೆ ಒಂದು ನಾಲ್ಕು ಚಕ್ರ ಇದ್ದಂಗೆ ಒಂದು ರಥ ಯಾವ ಥರ ಹೋಗುತ್ತೆ, ಆ ಆ ಥರ ನಮ್ದು ಯಾವುದೇ ರೀತಿಯ ಪಂಚರ್ ಆಗಲಿದ್ದಂಗೆ ರಥ ಓಡಿಸ್ಬೇಕಂದ್ರೆ ಬಹಳಷ್ಟು ಸಾಕಷ್ಟು ನಾವು ಅದನ್ನ ಕಷ್ಟಪಡಬೇಕಾಗುತ್ತೆ. ಅದೆಲ್ಲ ನಿಮಗೆ ಗೊತ್ತಿದೆ. ಸರಾಗವಾಗಿ ಗಂಗಾವತಿಯಿಂದ ನಾವು ಬೆಂಗಳೂರು ಬಿಡಿದ್ರೆ ನಾವು ಏನು ಡೆಸ್ಟಿನಿ ಅಂತ ಹೇಳ್ತಾರೆ, ಅದಕ್ಕೆ ನಾವು ಮುಟ್ಟಿದ್ದೀವಿ, ನಾವು ಒಂದು ಗುರಿ ತಲುಪಿದ್ದೀವಿ ಅಂತ ಹೇಳಿ. ಆಕ್ಸಿಡೆಂಟ್ ಆಯ್ತು ಅಂತ ಹೇಳಿದ್ರೆ ಅಲ್ಲಿ ಸಮಯ ಹಾಳಾಗುತ್ತೆ ನಮಗೆ, ಮತ್ತೆ ಅಲ್ಲಿ ಕಷ್ಟ ಸ್ಟಾರ್ಟ್ ಆಗುತ್ತೆ. ನಾವೆಲ್ಲ ರಿಪೇರಿ ಮಾಡ್ಕೊಂಡು ಹೋಗೋವರೆಗೂ ನಮಗೆ ಕಾಲಾವಕಾಶ ಇರುತ್ತೆ. ಅದಕ್ಕೆ ನಾನು ಡೈಲಿ ಭಗವಂತನಿಗೆ ನಾನು ಏನು ಬೆಳಿಗ್ಗೆ ಪೂಜೆ ಮಾಡುವಾಗ ನಾನು ಬೇಡ್ಕೊಂತೀನಿ, ಭಗವಂತ ಇವತ್ತಿನ ದಿನ ಯಾವುದೇ ರೀತಿಯ ಸಮಸ್ಯೆಗಳು, ಅಡ್ಡಂಗಗಳು, ಆಟಂಕಗಳು ನಮ್ಮ ನಗರಸಭೆಗೆ ಬರಾಗಿ, ಆಮೇಲೆ ನಮ್ಮ ಅಫಿಷಿಯಲ್ ಅಫಿಷಿಯಲ್ ಸ್ಟಾಫು ಎಲ್ಲರೂ ತಮ್ಮ ಸರಿಯಾಗಿ ರೀತಿಯಲ್ಲಿ ನಿರ್ಮಾಣ ಏನು ನಿರ್ವಹಿಸಿಕೊಂಡು ಹೋದರೆ ಸಾಕಷ್ಟೇ. ಒಬ್ಬರು ಉತ್ತರ ಒಬ್ಬರು ದಕ್ಷಿಣ ಆದರೆ ಅದೇನಾಗುತ್ತೆ, ಕಾರ್ಯದಲ್ಲಿ ಅಡಚಣೆಗಳು ಉಂಟಾಗ್ತವೆ, ಪಬ್ಲಿಕ್ಗೆ ಸಮಸ್ಯೆ ಆಗುತ್ತೆ, ಪಬ್ಲಿಕ್ಗೆ ರೆಸ್ಪಾನ್ಸ್ ಮಾಡೋದು ಕಷ್ಟ ಆಗುತ್ತೆ, ಕಾಲಮಿತಿಯಲ್ಲಿ ನಾವು ಅವರಿಗೆ ಸರ್ಕಾರಿ ಸೌಲಭ್ಯಗಳನ್ನು ಕೊಡಬಹುದು ಕಷ್ಟ ಆಗುತ್ತೆ. ವಾರ್ಡ್ಗಳಲ್ಲಿ ಕೆಲಸ ಆಗಲಿಲ್ಲ ಅಂತ ಹೇಳಿದ್ರೆ ನಮ್ಮ ಸಾರ್ವಜನಿಕರ ಫೋನ್ ಕಾಲ್ಸ್ ಎಲ್ಲ ನಮ್ಮ ಸದಸ್ಯರು.
ಹತ್ತೊಂಬತ್ತು ನೂರ ಎಪ್ಪತ್ತ್ ಮೂರರವರೆಗೆ ಪೌರ ಕಾರ್ಮಿಕರ ಮೇಲೆ ಯಾವುದೇ ಕಾಯ್ದೆ ಕಾನೂನುಗಳು ಇರಲಿಲ್ಲ. ಅವರ ಬದುಕು ಹೇಗಿತ್ತು ಅಂತ ಕೂಡ ಗಮನಿಸಲೇ ಇಲ್ಲ. ಆದ್ರೆ ಸಾಲಪ್ಪ ಹತ್ತೊಂಬತ್ತು ನೂರ ಎಪ್ಪತ್ಮೂರು ಸೆಪ್ಟೆಂಬರ್ ಇಪ್ಪತ್ತ್ ಮೂರರಲ್ಲಿ ಒಂದು ವರದಿಯನ್ನು ಕೊಡ್ತಾರೆ, ಸಾಲಪ್ಪ ವರದಿ ಅಂತ, ಪಿ ಡಿ ಪಿ ಸಾಲಪ್ಪ ವರದಿ ಅಂತ. ಆ ಸಾಲಪ್ಪ ಅವರು ವರದಿಯನ್ನ ಸಂವಿಧಾನದ ಆಶಯದಂತೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ವರದಿಯನ್ನ ಕೊಟ್ಟ ನಂತರದಲ್ಲಿ ಅವಾಗ ನಮ್ಮ ಪೌರ ಕಾರ್ಮಿಕರ ಜೀವನದಲ್ಲಿ ಒಂದಷ್ಟು ಬದಲಾವಣೆಗಳು ಬರ್ತವೆ. ಅದಕ್ಕಿಂತ ಮುಂಚೆ ಪೌರ ಕಾರ್ಮಿಕರು ಅಂದ್ರೆ ಕಸ ಬಳಿಯುವವರು, ಕಸ ಎತ್ತುವವರು, ಹೊಲಸೆತ್ತುವವರು, ಅವ್ರಿಗೊಂದು ಘನತೆಯ ಬದುಕಿದೆ ಅಂತ ಯಾವಾಗ ಬಂತು ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ಮೂರು ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು ವರದಿ ಕೊಟ್ಟ ನಂತರದಲ್ಲಿ ಆ ನೆನಪಿನ ದಿನವನ್ನ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಪೌರ ಕಾರ್ಮಿಕರ ದಿನವನ್ನಾಗಿ ಆಚರಿಸಲಾಗ್ತದೆ. ಅದು ನನ್ನ ಬಂಧುಗಳ ಹಬ್ಬ, ನನ್ನ ಊರಿನ ಹಬ್ಬ. ಹಾಗಾಗಿ ಆ ಹಬ್ಬ ಮಾಡುವ ಈ ಸಂತಸಕ್ಕೆ ಕಾರಣರಾದ ಆ ಎಲ್ಲ ಶ್ರಮಜೀವಿಗಳಿಗೆ ನಾನಿಲ್ಲಿ ನೆನೆಸಲೇಬೇಕು. ಇವರು ಮಾಡಿರ್ತಕ್ಕಂಥ ಸೇವೆ ಬಹಳ ದೊಡ್ಡದು. ನಿಮಗೆ ಗೊತ್ತು, ಕೊರೋನಾ ಕಾಲದ ಸಂಕಷ್ಟದ ಪೀರಿಯಡ್ ನಲ್ಲಿ ಎಷ್ಟು ತೊಂದರೆಯನ್ನು ಅನುಭವಿಸಿದ್ರು ಅಂತಂದ್ರೆ ಪೊಲೀಸ್ ಇಲಾಖೆ ಮತ್ತು ಪೌರ ಕಾರ್ಮಿಕ ಇಲಾಖೆ ಮಾಡಿರ್ತಕ್ಕಂಥ ದೊಡ್ಡ ತ್ಯಾಗ ಇದೆಲ್ಲ ನಿಜಕ್ಕೂ ಮರೆಯಲಾರತಕ್ಕಂಥದ್ದು. ಪೌರ ಕಾರ್ಮಿಕ ಇಲಾಖೆ ಅಂದ್ರೆ ಈ ಎಲ್ಲ ಬಂಧುಗಳು ಬಂದರು, ನಗರಸಭೆ ಸದಸ್ಯರಿಂದ ಹಿಡಿದು ಪೌರ ಕಾರ್ಮಿಕರವರೆಗೆ ಎಲ್ಲರೂ ಕೂಡ, ಮತ್ತೆ ಪೊಲೀಸ್ ಇಲಾಖೆ ಮಾಡಿರ್ತಕ್ಕಂಥ ಸೇವೆಯನ್ನ ನಿಜಕ್ಕೂ ಮರೆಯಲಾಗಿರ್ತಕ್ಕಂಥ ಮರೆಯಲಾಗದು ಅಂತ ಬಹುದೊಡ್ಡ ಕೆಲಸವನ್ನ ಕೊರೋನಾ ಕಾಲದಲ್ಲಿ ನಮಗೆಲ್ಲ ಕಟ್ಟಿಕೊಟ್ರು.
ನಾವು ಆಲೋಚನೆ ಮಾಡಬೇಕು, ನಮ್ಮ ಜೊತೆ ಯಾರಿದ್ದಾರೆ, ನಮ್ಮ ಹಿಂದೆ ಯಾರಿದ್ದಾರೆ, ಮುಂದೆ ಯಾರಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ನಮ್ಮ ಜೊತೆಗೆ ಯಾರಿದ್ದಾರೆ, ನಮ್ಮ ಜೊತೆಗಾರರು ಯಾರಿದ್ದಾರೆ. ನಮ್ಮ ಜೊತೆಗಾರರು ನಮ್ಮ ಪೌರ ಕಾರ್ಮಿಕರು. ನಮ್ಮ ಹಿಂದೆ ಯಾರಿಲ್ಲ, ಮುಂದೆ ಯಾರಿಲ್ಲ, ನಮ್ಮ ಜೊತೆಗಾರರು ಪೌರ ಕಾರ್ಮಿಕರು, ನಮ್ಮ ಸದಸ್ಯರು. ಸರ್, ಕಮಿಷನರ್ ಸರ್ ಹೇಳಿದಂಗೆ ಇದೊಂದು ಗಾಡಿ ಇದ್ದಂಗೆ, ಸಿಗ್ನಲ್ ಸರ್ ಇದೊಂದು ಗಾಡಿ ಇದ್ದಂಗೆ. ಸರಿ, ಗಾಡಿಗೆ ಗ್ಲಾಸ್ ಇಲ್ಲ ಅಂದ್ರೆ ಗಾಡಿ ಹೋಗ್ತದೆ, ಅದಕ್ಕೆ ಮೇಲೆ ಟಾಪ್ ಇಲ್ಲ ಅಂದ್ರೂ ಗಾಡಿ ಹೋಗ್ತದೆ, ಸೀಟ್ ಇಲ್ಲ ಅಂದ್ರೂ ಗಾಡಿ ಹೋಗ್ತದೆ. ಆದ್ರೆ ಗಾಲಿಗಳೇ ಇಲ್ಲ ಅಂದ್ರೆ ಗಾಡಿ ಮುಂದಕ್ಕೆ ಹೋಗ್ತದ? ಗಾಡಿ ಪಂಕ್ಚರ್ ಆಗ್ಲಾರ್ದಂಗೆ ನೋಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಧರ್ಮ. ಪೌರ ಕಾರ್ಮಿಕರಂದ್ರೆ ಗಾಡಿಗೆ ಗಾಲಿಗಳಿದ್ದಂಗೆ, ಗಾಡಿಗೆ ಗಾಲಿಗಳಿದ್ದಂಗೆ. ಆ ಗಾಲಿಗಳು ಉರುಳದೆ ಇದ್ರೆ, ಆ ಗಾಲಿಗಳು ದಿನನಿತ್ಯ ನಮ್ಮ ಅಂಗಳ ಕಸವನ್ನ ಬಳಿದಿದ್ರೆ, ಮನೆ ಮನೆ ಓಣಿ ಓಣಿ ತಿರುಗದೆ ಆ ಗಾಲಿಗಳು ತಿರುಗಾಡದೆ ಇದ್ರೆ ನಮ್ಮ ಮನೆ ಸ್ವಚ್ಛ ಆಗೋದಿಲ್ಲ. ಹೀಗಾಗಿ ಅವರನ್ನ ನಾವು ಗೌರವಿಸಲೇಬೇಕಾಗಿರ್ತಕ್ಕಂಥ ಕರ್ತವ್ಯ ನಮ್ಮ ಮೇಲಿದೆ ಅಂತಕ್ಕಂಥದ್ದನ್ನ ನೆನಪಿಟ್ಕೊಳ್ಬೇಕು. ಇಲ್ಲಿ ನಾನು ಒಂದು ಎರಡು ನಿಮಿಷ ಮಾತಾಡ್ಬೇಕಂತ ಬಂದಿದ್ದೀನಿ, ಯಾಕಂದ್ರೆ ಸಮಯ ಆಗಿದೆ, ಬಹಳ ಮಾತಾಡಬೇಕಂತ ಬಂದಿದೆ, ಒಂದ್ ಎರಡು ಮಾತುಗಳನ್ನ ಆಡ್ಬೇಕಂತ ಬಂದಿದ್ದೀನಿ ಅಷ್ಟೇ. ಯಾಕಂದ್ರೆ ತಡವಾಗಿ ಕಾರ್ಯಕ್ರಮ ಆರಂಭ ಆಗಿರೋದ್ರಿಂದ ನಿಮ್ಗೆಲ್ಲ ಬೇರೆ ಬೇರೆ ಕೆಲಸದ ಒತ್ತಡಗಳು ಕೂಡ ಇರ್ತವೆ. ಇದು ನಮ್ಮ ಮನೆಯ ಗಾಡಿ, ಆ ಗಾಡಿಗೆ ಪಂಕ್ಚರ್ ಆಗ್ಲಾರ್ದಂಗೆ ನೋಡ್ಕೊಳ್ಳಿ. ಗಾಡಿಗೆ ಏನೇನ್ ಕೊಡ್ಬೇಕು ಬೇರೆ ಬೇರೆ ಪೋಷಕಾಂಶಗಳನ್ನು ಕೊಟ್ಟು ಗಾಡಿ ಪಂಕ್ಚರ್ ಆಗ್ಲಾರ್ದಂಗೆ ನೋಡ್ಕೊಳ್ಬೇಕಾಗಿರ್ತಕ್ಕಂಥ ನಿಮ್ಮ ಧರ್ಮ ಅಂತಕ್ಕಂಥದ್ದು. ಆಮೇಲೆ ನಾವೆಲ್ಲ ಹೇಳ್ತೀವಿ, ಬಸವಣ್ಣನ ನೆನೆಸ್ತಾ ಕಾಯಕವೇ ಕೈಲಾಸ, ಕಾಯಕ ಬಹಳ ದೊಡ್ಡದು ಅಂತ. ಅಂದ್ರೆ ಕಾಯಕದಲ್ಲಿ ತಾರತಮ್ಯಗಳಿದಾವ? ಇಲ್ಲ, ಕಾಯಕದಲ್ಲಿ ಯಾವುದೇ ತಾರತಮ್ಯಗಳಿಲ್ಲ. ಕಾಯಕ ಅಂದ್ರೆ ಕಾಯಕ. ಕಮಿಷನರಿಗೂ ಒಂದು ಕಾಯಕ ಇದೆ, ನಗರಸಭೆಯವರಿಗೂ ಒಂದು ಕಾಯಕ ಇದೆ, ನನಗೂ ಒಂದು ಕಾಯಕ ಇದೆ, ನಿಮ್ಗೆಲ್ಲರಿಗೂ ಕೂಡ ಒಂದೊಂದು ಕಾಯಕ ಇದಾವೆ. ಕಾಯಕದಲ್ಲಿ ಯಾವುದೇ ತಾರತಮ್ಯಗಳಿಲ್ಲ, ಹೆಚ್ಚು ಇಲ್ಲ, ಕಡಿಮೆ ಇಲ್ಲ, ಮೇಲೂ ಇಲ್ಲ, ಕೀಳುಗಳಿಲ್ಲ. ನಾವೆಲ್ಲರೂ ಒಂದೇ ಕಾಯಕವನ್ನ ಮಾಡ್ತಿದ್ದೀವಿ. ಅದು ಊರು ಸೇವೆಯನ್ನ ಮಾಡುವ ಕಾಯಕವನ್ನ ಮಾಡ್ತಿದ್ದೀವಿ, ಅದು ರಾಜ್ಯ ಸೇವೆಯನ್ನ ಮಾಡುವ ಕಾಯಕವನ್ನ ಮಾಡ್ತಿದ್ದೀವಿ, ಅಥವಾ ದೇಶ ಸೇವೆಯನ್ನ ಮಾಡುವ ಕಾಯಕವನ್ನ ಮಾಡ್ತಿದ್ವಿ. ಅಂತಹ ದೇಶ ಸೇವೆ ಮಾಡುವ, ನನ್ನ ನೆಲದ ಸೇವೆ ಮಾಡುವ ಈ ಎಲ್ಲ ಪೌರ ಕಾರ್ಮಿಕರನ್ನ ನಾವು ಗೌರವಿಸ್ತಕ್ಕಂಥ ದಿನ ಅಂತಕ್ಕಂಥದ್ದು ಮರಿಬೇಡ್ರಿ. ಆದ್ರೆ ಒಂದೇ ದಿನ ಗೌರವಿಸಿಬಿಟ್ರೆ ಮುಗೀತಾ? ಈ ಈ ಈ ವೇದಿಕೆಯಲ್ಲಿ ಕರೆದು ಕುಂದಿರಿಸಿ ಒಂದ್ ಸೀರೆ ಕೊಟ್ಟು, ಒಂದ್ ಡ್ರೆಸ್ ಕೊಟ್ಟು, ಆ ಇವರಿಗೆಲ್ಲ ಕೊಡೋದೆಲ್ಲ ಕೊಟ್ಟು ಇವತ್ತೊಂದಿನ ಮಾಡಿ ಮುಗಿಸ್ಬಿಟ್ರೆ ಆಯ್ತಾ? ಇಲ್ಲ, ಅವರು ದಿನವೂ ಕಸ ಬಳಿತಾರೆ, ಇವತ್ತಷ್ಟೇ ಕಸ ಬಳಿದಿಲ್ಲ. ದಿನವೂ ಸ್ವಚ್ಛವನ್ನ ಮಾಡ್ತಾರೆ, ಈ ನೆಲವನ್ನ, ಅಂಗಳವನ್ನ, ಆ ರಸ್ತೆಗಳನ್ನ, ಆ ಬೀದಿಗಳನ್ನ ಎಲ್ಲ ದಿನವೂ ಮಾಡ್ತಾರೆ. ಆದ್ರೆ ದಿನವೂ ಗೌರವಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಒಂದೇ ದಿನಕ್ಕೆ ಇವರಲ್ಲಿ ನಾವು ದೇವರನ್ನ ಕಾಣಕ್ಕಾಗಲ್ಲ. ಪ್ರತಿದಿನವೂ ದೇವರಲ್ಲಿದ್ದಾನೆ, ಕಾಯಕದಲ್ಲಿ ದೇವರಿದ್ದಾನೆ ಅನ್ನೋದಾದ್ರೆ ಅವ್ರು ಮಾಡುವ ಕಾಯಕದಲ್ಲಿಯೂ ದೇವರಿದ್ದಾನೆ ಅಂತಕ್ಕಂಥದ್ದನ್ನ ತಿಳ್ಕೊಳ್ಬೇಕು ನಾವೆಲ್ಲರೂ ಕೂಡ. ನಿಮಗೆ ಗೊತ್ತಿಲ್ಲ, ನನಗೆ ನನಗಂತೂ ಈ ಗಂಗಾವತಿಯಲ್ಲಿ ಎಷ್ಟು ಟನ್ ತ್ಯಾಜ್ಯ ಹೊರಗೆ ಹೋಗ್ತದೆ ಅಂತ ಗೊತ್ತಿಲ್ಲ. ನಾನು ಇತ್ತೀಚೆಗೆ ಪೇಪರ್ನಲ್ಲಿ ಓದಿರ್ತಕ್ಕಂಥದ್ದು, ಬೆಂಗಳೂರಿನಲ್ಲಿ ಪ್ರತಿದಿನಕ್ಕೆ ಐವತ್ತೆರಡು ಸಾವಿರ ಟನ್ ಕಸ ಹೊರಗೆ ಹೋಗ್ತದೆ. ಆ ಟನ್ ಅಷ್ಟು ಕಸವನ್ನ ತೆಗೆದು ಹಾಕಿದ್ದು, ವಿಲೇವಾರಿ ಮಾಡೋದು, ಹೊತ್ಕೊಂಡೋಗಿ ಬೇರೆ ಕಡೆ ಆಗ್ತಕ್ಕಂಥ ಕೆಲಸವನ್ನ ಯಾರು ಮಾಡಿದ್ರು ಅಂದ್ರೆ ಪೌರ ಕಾರ್ಮಿಕರು. ಇಡೀ ನಗರಸಭೆಯ ಎಲ್ಲ ವರ್ಕರ್ಸ್ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಪೌರ ಕಾರ್ಮಿಕರ ಸೇವೆಯನ್ನ ನಾವು ತಳ್ಳಿ ಹಾಕಂಗಿಲ್ಲ.
ತಿಂದು ತಿಂದು ಸತ್ತೋಗ್ಬಿಡ್ತಾರೆ. ನಮಗೆ ಬರೀ ಬಿ ಪಿ ಶುಗರ್, ಎಲ್ಲಿ ನೋಡ್ರೆ ಬರೀ ನಮ್ಮನ್ನೇ ಇರ್ತಾರೆ, ಒಳ್ಳೊಳ್ಳೆ ಡ್ರೆಸ್ ಹಾಕೊಂಡು ಎಲ್ಲ ಹಾಸ್ಪಿಟಲ್ ಇರ್ತಾರೆ. ಏನಂದ್ರೆ ಬಿ ಪಿ ಶುಗರ್. ನಾವು ತಿಂದು ತಿಂದು ಸತ್ತು ಹೋಗ್ತೀವಿ, ಸ್ವಲ್ಪ ಜನಾಂಗ ದುಡ್ದು ಸತ್ತು ಹೋಗ್ತೀವಿ. ನಾವೇನ್ ಯೋಚನೆ ಮಾಡ್ಬೇಕಾಗಿದೆ ಅಂದ್ರೆ, ಈಗ ಸಮಾಜದಲ್ಲಿ ಇಡೀ ನಮ್ಮ ಗಂಗಾವತಿ ನಗರದಲ್ಲಿ ಒಂದೂವರೆ ಎರಡು ಲಕ್ಷ ಪಾಪ್ಯುಲೇಷನ್ ಇದೆ. ಈ ಪಾಪ್ಯುಲೇಷನ್ಗೆ ನೂರ ಐವತ್ತು ಜನ ಪೌರ ಕಾರ್ಮಿಕರು ಸಾಕಾಗುತ್ತಾ? ನಾವು ನಮ್ಗೆ ಪ್ರಜ್ಞೆ ಇರಬೇಕು. ಯಾರು ನಗರಸಭೆಯ ಪೌರಾಯುಕ್ತರಾಗ್ಲಿ, ಅಧ್ಯಕ್ಷರಾಗ್ಲಿ, ಉಪಾಧ್ಯಕ್ಷರಾಗ್ಲಿ, ಸದಸ್ಯರಾಗ್ಲಿ, ಇವತ್ತು ಏನು ಅವ್ರ ಮೇಲೆ ಒತ್ತಡ ಇದೆಯಲ್ಲ, ಅದನ್ನ ಕಡಿಮೆ ಮಾಡ್ಬೇಕಂದ್ರೆ ನಮ್ಗೆ ಪ್ರಜ್ಞೆ ಇರಬೇಕು. ನಾವು ಕಸ ಚೆಲ್ಲಬೇಕಾದ್ರೆ ಪ್ರತಿ ಸಲ ಯೋಚನೆ ಮಾಡ್ಬೇಕು, ನಾವು ಉಗುಳ್ಬೇಕಾದ್ರೆ ಪ್ರತಿ ಸಲ ಯೋಚನೆ ಮಾಡ್ಬೇಕು. ಬಸ್ ಸ್ಟ್ಯಾಂಡ್ ನಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಎಲ್ಲಿ ಬೇಕಲ್ಲಿ ನಾವು ಹೊಲಸನ್ನ ಹಾಕ್ತಾ ಇದೀವಿ, ಅದನ್ನ ನಾವು ತಡೆಗಟ್ಟಬೇಕು. ಯಾಕಂದ್ರೆ ನಾವು ಯಾವಾಗ ಸ್ವಚ್ಛತೆ ಮಾಡ್ತೀವಿ, ಅಲ್ಲಿ ಗಬ್ಬರ್ ಅವರು ಹೇಳಿದ್ರು, ನಾವು ಒನ್ ಟೈಮ್ ಒಮ್ಮೆ ಆದ್ರೂ ನಾವು ಪೌರ ಪೌರ ಕಾರ್ಮಿಕ ಆಗ್ಬೇಕು. ನಾವು ನಾವು ಒಮ್ಮಾದ್ರೂ ಪೌರ ಕಾರ್ಮಿಕ ಆದ್ರೆ ಮಾತ್ರ ನಮಗೆ ಸ್ವಚ್ಛತೆ ಬಗ್ಗೆ ಅರಿವಿರುತ್ತೆ. ನಾನು ಆಗಿದ್ದೀನಿ, ನಾನು ದುರ್ಗಾ ಮಾಡ ಸ್ವಚ್ಛ ಮಾಡಿದ್ದೀನಿ, ಹಾಗಾಗಿ ನಾನು ಆಗಿದ್ದೀನಿ. ನಮ್ಮ ಉಮೇಶ್ ಸಿಂಗ್ ಅವರಾಗಿದ್ದಾರೆ. ಅವರು ಟ್ರ್ಯಾಕ್ಟರ್ನ ಏನೋ ಜೆಸಿಬಿಯನ್ನ ಹಳ್ಳದಲ್ಲಿ ಇಳಿಸಿ ಹಂದಿ ಸತ್ತಿದ್ದನ್ನ ಹೊರಗಡೆ ಹಾಕ್ತಾ ಇದ್ರು. ಅವತ್ತು ನಾವು ಎಷ್ಟು ಕಷ್ಟ ಆಗಿದೆ ಅಂದ್ರೆ ಅಷ್ಟು ಕಷ್ಟ ನಾವು ಅನುಭವಿಸಿದ್ವಿ. ಸೊ ನಾವು ಒನ್ ಟೈಮ್ ಪೌರ ಕಾರ್ಮಿಕರಾದಾಗ ಮಾತ್ರ ಅದ್ರ ಕಷ್ಟ ಏನಿದೆ, ಅದನ್ನ ನಾವು ಯಾವ ತರ ಸ್ವಚ್ಛತೆ ಇಡ್ಕೋಬೇಕು ಅನ್ನೋದು ನಮ್ಗೆ ಬರುತ್ತೆ. ನಾವು ಹೊಸಪೇಟೆ ನೋಡಿ ಈ ಗಂಗಾವತಿ ಬಂದ ತಕ್ಷಣ ನಮಗೆ ಬೇಜಾರಾಗುತ್ತೆ. ನಮ್ಮೂರು ಒಳ್ಳೆ ಪೌರಾಯುಕ್ತರಿದ್ದಾರೆ, ಒಳ್ಳೆ ನಗರಸಭೆ ಇದೆ, ಒಳ್ಳೆ ಪ್ರಜ್ಞಾವಂತ ನಮ್ಮ ನಗರಸಭೆ ಸದಸ್ಯರಿದ್ದಾರೆ. ಆದ್ರೆ ಆ ಲೆವೆಲ್ ಸ್ವಚ್ಛತೆ ನಮ್ಮಲ್ಲಿ ಗಂಗಾವತಿಯಲ್ಲಿ ಬರ್ತಾ ಇಲ್ಲ. ಅದಕ್ಕೆ ಏನ್ ಕಾರಣ ಅನ್ನೋದಕ್ಕೆ ಒಂದು ಆಡಳಿತದ ಜೊತೆ ಜೊತೆ ನಮ್ಮಲ್ಲಿ ಪ್ರಜ್ಞೆ ನಾವು ಬೆಳೆಸಬೇಕಾಗಿದೆ. ನಮ್ಮ ಮನೆ ಹೆಂಗೆ ಸ್ವಚ್ಛ ಇಡ್ತೀವಿ, ನಮ್ಮ ಕಾಂಪೌಂಡ್ ಹೆಂಗೆ ಸ್ವಚ್ಛತೆ ಇಡ್ತೀವಿ, ಆ ತರ ಊರನ್ನ ಸ್ವಚ್ಛ ಇಡುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ನಾವೇನ್ ಮಾಡ್ತೀವಿ ಅಂದ್ರೆ ಬೆಳಗ್ಗೆ ಆರು ಗಂಟೆಗೆ ಬರುತ್ತೆ ಆ ವಾಹನ, ಆದ್ರೆ ಹಸಿ ಕಸ ಒಣ ಕಸ ಯಾವುದನ್ನೂ ಬೇರೆ ಮಾಡಲ್ಲ, ಎಲ್ಲ ಹೋಗಿ ಹಾಕ್ತೀವಿ. ಆಮೇಲೆ ಎಷ್ಟೋ ಸಲ ಹಾಕೋದೇ ಇಲ್ಲ, ಹೊರಗಡೆ ಚೆಲ್ಲಿ ಬಿಡ್ತಾರೆ ಅಷ್ಟೇ, ಪಕ್ಕದ ಮನೆ ಮುಂದೆ ಎಲ್ಲೋ ಓಣಿಯಲ್ಲಿ ಚೆಲ್ಲಿ ಬಿಡ್ತಾರೆ. ನೋಡ್ತಾ ಇರ್ತೀವಿ ನಾವು ಎಷ್ಟು ಕಷ್ಟ ಅದು. ಆಮೇಲೆ ಅಲ್ಲಿ ಹಂದಿ ನಾಯಿ ಎಲ್ಲ ಅಲ್ಲಿ ಚೆಲ್ಲಾಡ್ಬಿಡ್ತಾರೆ, ಚೆಲ್ಲಾಡ್ಬಿಡ್ತಾರೆ. ಮತ್ತೆ ಏನ್ ಕಲೆಕ್ಟ್ ಮಾಡಿ ಪೌರ ಪೌರ ಕಾರ್ಮಿಕರು ಅದನ್ನ ಕಲೆಕ್ಟ್ ಮಾಡಿ ತಗೊಂಡೋಗ್ತಾರೆ. ಹಸೆ ಕಸನ ನಾವೇ ನಮ್ಮ ಮನೆಯಲ್ಲಿ ಅದನ್ನ ಶೇಖರಣೆ ಮಾಡಿ ಅದನ್ನೇ ನಮ್ಮ ಗಿಡಗಳಿಗೆ, ನಮ್ಮ ಹೊಲಗಳಿಗೆ, ಗದ್ದೆಗಳಿಗೆ ಕಳಿಸ್ಬೋದಲ್ಲ. ಅದನ್ನ ಯಾಕೆ ನೀವು ಆ, ಪೌರ ಕಾರ್ಮಿಕ ಹೋಗ್ಲಿಕ್ಕೆ ಹಚ್ತೀರಿ?